ವಿದ್ಯಾರ್ಥಿಗಳ, ಹಿಂದಿನ ವಿಡಿಯೋದಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನೋಡಿದ್ವಿ. ಅದರಲ್ಲಿ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಳ್ಳೋಣ. ಹಿಂದಿನ ಸತಿ ನಾವು ಬಹುಲಕವನ್ನು ತಗೊಂಡಿದ್ವಿ. ಅದರಲ್ಲೇ ಚಾಯ್ಸ್ ಇರ್ತಕ್ಕಂಥ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಬೇಕಾದ್ರೆ ವರ್ಗಾಂತರ ಮತ್ತು ಆವೃತ್ತಿ ಇದೆ. ಅದರ ಜೊತೆಗೆ ನಾವು ಸಂಚಿತ ಆವೃತ್ತಿಯನ್ನು ತಗೋಬೇಕಾಗುತ್ತೆ ಅಥವಾ ಕಂಡುಹಿಡ್ಕೋಬೇಕಾಗುತ್ತೆ. ಸಂಚಿತ ಆವೃತ್ತಿ ಅಂತಂದು ಹೇಳಿದ್ರೆ ಸಿ ಎಫ್ ಇದನ್ನು ತಗೊಳ್ಳೋದಾದರೆ ಇಲ್ಲಿ ಸಂಚಿತ ಆವೃತ್ತಿ ಆವೃತ್ತಿಯಲ್ಲೇ ಇರ್ತಕ್ಕಂಥದ್ದು ನೇರವಾಗಿ ಇಲ್ಲಿ ತಗೊಳ್ತೀವಿ ಎರಡು. ಹಾಗೆಯೇ four plus two is equal to six. ಇಲ್ಲಿಗೆ eight plus six is equal to fourteen, fourteen plus five fourteen plus five nineteen, ಹತ್ತೊಂಬತ್ತು ಪ್ಲಸ್ ಒಂದು is equal to ಇಪ್ಪತ್ತು. ಹಾಗೆಯೇ ಇದನ್ನು ನಾವು ಕೂಡಿದರೂ ಕೂಡ ಇಪ್ಪತ್ತು ಬರುತ್ತೆ. ಎರಡು ನಾಲ್ಕು ಆರು, ಎಂಟು ಹದಿನಾಲ್ಕು, ಐದು ಹತ್ತೊಂಬತ್ತು, ಒಂದು ಇಪ್ಪತ್ತು. ಎನ್ is equal to ಇಪ್ಪತ್ತಾಯಿತು. ಇಲ್ಲಿ ಮಧ್ಯಾಂಕವನ್ನು ನಾವು ಕಂಡುಹಿಡಿಯೋದಕ್ಕೆ ಎನ್ ಬೈ ಟೂ ಅಂತ ತಗೊಳ್ತೀವಿ. ಇಪ್ಪತ್ತು ಬೈ ಎರಡು is equal to ಹತ್ತು. ಇಲ್ಲಿ ತಗೋಬೇಕಾದ್ರೆ ಹತ್ತಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಸಂಚಿತ ಆವೃತ್ತಿಯನ್ನು ತಗೋಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಮಗೆ ಸಿಗ್ತಕ್ಕಂಥ ಸಂಚಿತ ಆವೃತ್ತಿ ಹತ್ತಕ್ಕಿಂತ ಜಾಸ್ತಿ ಅಂದರೆ ಹದಿನಾಲ್ಕಿದೆ. ಈ ವರ್ಗಾಂತರದ ಪೂರ್ತಿಯಾಗಿರ್ತಕ್ಕಂಥದ್ದನ್ನು ಬೆಲೆಯನ್ನು ತಗೊಳ್ತೀವಿ. ಹಾಗೆಯೇ ಇಲ್ಲಿ ನಮಗೆ ಮಧ್ಯಾಂಕದ ಸೂತ್ರವನ್ನು ತಗೊಂಡ್ರೆ ಮಧ್ಯಾಂಕ is equal to L plus N by two minus C F by F into H. ಹಾಗಾದರೆ ಎಲ್ ಬೆಲೆ ಎಲ್ is equal to ಏನು ನಾವು ಇಲ್ಲಿ ಸಂಚಿತ ಆವೃತ್ತಿಯಲ್ಲಿ ತಗೊಂಡಿರ್ತಕ್ಕಂಥದ್ದು ಇದೆಯೋ ಹತ್ತಕ್ಕಿಂತ ಜಾಸ್ತಿ ಅದರ ವರ್ಗಾಂತರದ ಕೆಳಮಿತಿ ಎಲ್ ಇದು ಇಪ್ಪತ್ತಾಗ್ತಕ್ಕಂಥದ್ದು. ಹಾಗೆಯೇ ಎನ್ ಬೈ ಟೂ ಅಂತಂದೇಳಿ ಆಲ್ರೆಡಿ ನಾವು ಬರ್ಕೊಂಡಿದ್ದೀವಿ. N by two is equal to ಹತ್ತು. ಸಿ ಎಫ್ ಅಂತಂದೇಳಿದರೆ ನಾವೇನು ಗುರುತು ಮಾಡಿಕೊಂಡಿದ್ದೀವೋ ಸಂಚಿತ ಆವೃತ್ತಿಯ ಹಿಂದಿನ ಆವೃತ್ತಿಯನ್ನು ತಗೊಳ್ತೀವಿ, is equal to six ಆಗುತ್ತೆ.
ಎಫ್ ಅಂದರೆ ಯಾವುದು ನಮಗೆ ಮಧ್ಯಾಂಕ ಇರುತ್ತೋ ಅದರ ಆವೃತ್ತಿ is equal to eight. H ಬೆಲೆ ಅಂದರೆ ಕೆಳ ಮೇಲ್ಮಿತಿ ಮೈನಸ್ ಕೆಳಮಿತಿ, ಹತ್ತು minus zero is equal to ಹತ್ತು ಅಥವಾ ಯಾವುದು ಬೇಕಾದರೂ ಕೂಡ ಹಾಕ್ಬೋದು. ಹಾಗೆಯೇ ಅದನ್ನಷ್ಟನ್ನು ಕೂಡ ಬೆಲೆಯನ್ನು ಅದಕ್ಕೆ ಹಾಕಿದರೆ ಎಲ್ ಬೆಲೆ ಇಪ್ಪತ್ತು, ಎನ್ ಬೈ ಟು ಹತ್ತು, ಸಿ ಎಫ್ ಆರು, ಎಫ್ ಬೆಲೆ ಎಫ್ ಬೆಲೆ ಇರ್ತಕ್ಕಂಥದ್ದು ಎಂಟು ಇಂಟು ಹತ್ತು is equal to ಇಪ್ಪತ್ತು ಪ್ಲಸ್ ಹತ್ತರಾಗ ಆರು ಕಳೆದ್ರೆ ನಾಲ್ಕು ಬೈ ಎಂಟು ಹತ್ತು, ನಾಲ್ಕು ಒಂದಲೇ ನಾಲ್ಕು ಎರಡಲೆ ಎರಡು ಒಂದಲೇ ಎರಡು ಐದಲೆ, ಅಲ್ಲಿಗೆ ಇಪ್ಪತ್ತು ಪ್ಲಸ್ ಐದು ಅಂದರೆ ಇಪ್ಪತ್ತೈದು ಆಯಿತು. ಇದು ನಮ್ಮದು ಮಧ್ಯಾಂಕ ಆಗ್ತಕ್ಕಂಥದ್ದು. ಇದು ನಮ್ಮದು ಇಪ್ಪತ್ತೇಳನೇ ಕ್ವಶನ್ನಲ್ಲಿ ಚಾಯ್ಸ್ ಇರ್ತಕ್ಕಂಥದ್ದು. ಹಾಗೆಯೇ ಇಪ್ಪತ್ತೆಂಟನೇ ಕ್ವಶನನ್ನು ತಗೊಳ್ಳೋಣ. ಇಪ್ಪತ್ತೆಂಟನೇ ಕ್ವಶನ್ ಏನು ಕೊಟ್ಟಿದ್ದಾನೆ ಅಂದರೆ root of one minus cos A one plus cos A plus root of one plus cos A one minus cos A is equal to two cosecant A ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ಇಪ್ಪತ್ತೆಂಟನೇ ಕ್ವಶನನ್ನು root of one minus cos A divide by one plus cos A plus root of one plus cos A by one minus cos A. ಈಗ ಈ ಬೆಲೆಯನ್ನು ನಾವೇನು ಮಾಡೋಣ, ಇದರಲ್ಲಿ one plus cos A one minus cos ಎನ ಛೇದವನ್ನು ಅಕರಣೀಕರಿಸಿಬಿಡೋಣ. ಇಲ್ಲ ಅಂದರೆ ಛೇದ ಮತ್ತು ಅಂಶಕ್ಕೆ ಒನ್ ಪ್ಲಸ್ ಕಾಸ್ ಎಗೆ ಒನ್ ಮೈನಸ್ ಕಾಸ್ ಎಯಿಂದ ಒನ್ ಮೈನಸ್ ಕಾಸ್ ಎಗೆ ಒನ್ ಪ್ಲಸ್ ಕಾಸ್ ಎಯಿಂದ ಗುಣಿಸ್ಬಿಡೋಣ. One minus cos A by one plus cos A into one minus cos A divide by one minus cos A plus root of one plus cos A divide by one minus cos A into one plus cos A divide by one plus cos A. ಅಲ್ಲಿಗೆ x into x x square, one minus cos whole square divide by A plus B A minus B one minus cos square A plus ಇದು ಕೂಡ ಹಾಗೇನೆ one plus cos A whole square one minus cos square A. ಅಲ್ಲಿಗೆ ನಮಗೇನು ಬರುತ್ತೆ? Sine square A plus cos square A is equal to one. ಅಲ್ಲಿಗೆ sine square A is equal to one minus cos square A ಆಗುತ್ತೆ. ಹಾಗಾಗಿ ಇದನ್ನು ಚೇಂಜ್ ಮಾಡಿ ಚೇಂಜ್ ಮಾಡೋಣ. ಅಲ್ಲಿಗೆ ಒನ್ ಮೈನಸ್ ಕಾಸ್ ಎ ಇದು sine A whole square plus square root of same ಇದು ಕೂಡ ಹಾಗೇನೆ one plus cos A sine A whole square. ಅಂದರೆ ನಾನು ಪೂರ್ತಿ ನೇರವಾಗಿ ಹಾಗೆ ಬರ್ಕೊಂಡಿದ್ದೀನಿ. ಅಲ್ಲಿಗೆ square square root square square root cancel ಆಯಿತು. ಉಳಿತಕ್ಕಂಥದ್ದು ಏನಿದೆ ನಮಗೆ? One minus cos A divide by sine A plus one plus cos A divide by sine A. ಅಲ್ಲಿಗೆ ಲಾಸ ತಗೊಂಡ್ರೆ sine A one minus cos A plus one plus cos A. ಅಲ್ಲಿಗೆ ಬೆಲೆ ಏನಾಯಿತು? Plus cos A minus cos A cancel ಆಯಿತು. ಒನ್ ಪ್ಲಸ್ ಒನ್ ಅಂದರೆ ಆ ಬೆಲೆ one plus one two into one by sine A ಆಯಿತು. Is equal to two one by sine ಎದ ನಮಗೆ ವಿಲೋಮ ಕೋಸಿಗೆಂಟ್ ಎ. ಇದು ನಮಗೆ ಬೆಲೆ ಸಿಗ್ತಕ್ಕಂಥದ್ದು. ಅಲ್ಲಿಗೆ ಟೂ ಕೋಸಿಗೆಂಟ್ ಎ ಅಂತಕ್ಕಂಥದ್ದು. ನೆಕ್ಸ್ಟ್ ಇದರಲ್ಲೇ choice one minus secant A plus one by secant A is equal to two cosecant A into cot A ಅಂತ ಇದೆ. ಇದನ್ನು ತಗೊಳ್ಳೋದಾದರೆ one minus secant A minus one plus one by secant A plus one. ಇದನ್ನು ಒನ್ ಬೈ ಸೀಕೆಂಟ್ ಎನ ಚೇಂಜ್ ಮಾಡಿ ಬರ್ಕೊಳ್ಳೋದಾದರೆ one by cos A minus one divide by one by cos A plus one ಆಯಿತು. ಲಾಸ ತಗೊಳ್ಳೋಣ. One by one minus cos A divide by cos A plus one by one plus cos A divide by ಇದನ್ನು ಮೇಕ್ ತಗೊಂಡ್ರೆ cos A one minus cos A, cos A one plus cos A. ಲಾಸ ತಗೊಳ್ಳೋಣ. ಲಾಸ ತಗೊಂಡ್ರೆ one minus cos A into one plus cos A. ಇಲ್ಲಿ cos A one plus cos A plus cos A into one minus cos A. ಅಲ್ಲಿಗೆ ಏನಾಯಿತು? ಇವೆರಡನ್ನು ಗುಣಿಸ್ಕೊಂಡ್ರೆ ಇದು A plus B A minus ಬಿಗೆ one minus cos square A, cos A plus cos square A plus cos A minus cos square A. ಅಲ್ಲಿಗೆ plus cos square minus cos square A cancel. ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? Cos A plus cos A is equal to two cos A. ಹಾಗೆಯೇ one minus cos square A ಅಂದರೆ ನಾವಿಲ್ಲಿ ನೋಡ್ಕೊಂಡಿದ್ದೀವಿ sine square A, sine square A is equal to two into separate ಮಾಡಿಬಿಡೋಣ, cos A divide by sine A into one by sine A is equal to two into cos A by sine A ಅಂದರೆ ಕಾಟ್ ಎ. ಹಾಗೆಯೇ ಒನ್ ಬೈ ಸೈನ್ ಎದ ವಿಲೋಮ ಕೋಸಿಗೆಂಟ್ ಎ. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ತಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.